ವಿಶ್ವ ಹಿಂದೂ ಪರಿಷತ್ ಸ್ಥಾಪನಾ ದಿನ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಗರದ ವಿಜಯಪುರದ ಗಣಪತಿ ಪೆಂಡಾಲ್ನಲ್ಲಿ mosaru kudike ಒಡೆಯುವ ಸ್ಪರ್ಧೆಯಲ್ಲಿ ಯುವಕರ ಉತ್ಸಾಹ ನೋಡುವ ಪ್ರೇಕ್ಷಕರಿಗೆ ರೋಮಾಂಚನ ಜೊತೆಗೆ ಮನರಂಜನೆ ನೀಡಿತು. ಸಂಜೆ 4:30ಕ್ಕೆ ಆರಂಭಗೊಂಡ ಸ್ಪರ್ಧೆಯಲ್ಲಿ ವಿಜಯಪುರ ಕಿಂಗ್ಸ್ ಬಾಯ್ಸ್, ವೀರಕೇಸರಿ ಮತ್ತು ವಜ್ರದೇಹಿ ಮೂರು ತಂಡಗಳು ಭಾಗವಹಿಸಿದ್ದವು. ಒಂದೊಂದೇ ತಂಡ mosaru kudike ಒಡೆಯಲು ಒಬ್ಬರ ತಂಡ ಮೇಲೇರುತ್ತಿದ್ದಂತೆ ಇನ್ನೊಂದು ತಂಡದ ಯುವಕರು ನೀರೆರಚತೊಡಗಿದವು. ಮೊಸರಿನ ಕುಡಿಕೆ ಒಡೆಯಲು ರಭಸದಿಂದ ಹತ್ತುತ್ತಿದ್ದ ಯುವಕರನ್ನ ಸುತ್ತಮುತ್ತ ನೆರೆದಿದ್ದ ಪ್ರೇಕ್ಷಕರು ಕಣ್ಣು ಮಿಟುಕಿಸದಂತೆ ನೋಡುವ ದೃಶ್ಯಗಳು ವ್ಯಕ್ತವಾದವು. ಈ ನಡುವೆ ಮೇಲಿರುವ ಯುವಕನ ಸುರಕ್ಷತೆ ದೃಷ್ಟಿಯಿಂದ ಆಯೋಜಕರು ಅಕ್ಕಪಕ್ಕದಲ್ಲಿ ಯುವಕರ ತಂಡವನ್ನ ನೇಮಿಸಿ ರಕ್ಷಣೆಯ ಕಾರ್ಯ ನಿರ್ವಹಿಸಿತು.
3, 2, 1.
ಶ್ರೀಕೃಷ್ಣನ ಜನ್ಮಾಷ್ಟಮಿಯ ಈ ಉತ್ಸವದಲ್ಲಿ ಎಲ್ಲ ಯುವಕರು ಮಹಿಳೆಯರು ಲೆಕ್ಕಿಸದೆ ಸಡಗರ ಮತ್ತು ಸಂಭ್ರಮದಿಂದ ಪಾಲ್ಗೊಂಡ ಕ್ಷಣ ವಿಶೇಷವಾಗಿತ್ತು. ಸುತ್ತಮುತ್ತ ನೆರೆದಿದ್ದ ಸಾರ್ವಜನಿಕರು ಕೊನೆಯವರೆಗೂ ಸ್ಪರ್ಧೆಯನ್ನ ಕುಟುಂಬ ಸಮೇತರಾಗಿ ವೀಕ್ಷಿಸಿ ಆನಂದಪಟ್ಟರು. ಕೊನೆಯದಾಗಿ ಸ್ಪರ್ಧೆಯಲ್ಲಿ ವಿಜಯಪುರ ಕಿಂಗ್ಸ್ ಬಾಯ್ಸ್ ತಂಡ ಕೇವಲ 24 ಸೆಕೆಂಡ್ಗಳಲ್ಲಿ ಕುಡಿಕೆ ಒಡೆದು ಪ್ರಥಮ ಸ್ಥಾನ ಪಡೆದುಕೊಂಡಿತು. ವೀರಕೇಸರಿ ದ್ವಿತೀಯ ಹಾಗೂ ವಜ್ರದೇಹಿ ತೃತೀಯ ಸ್ಥಾನಕ್ಕೆ ಸ್ಥಾನ ತೃಪ್ತಿಗೊಂಡಿತು. ಒಟ್ಟು ಮೂರು ತಂಡಗಳಿಗೂ ಪಾರಿತೋಷಕ ಹಾಗೂ ನಗದು ಬಹುಮಾನವನ್ನ ವಿತರಿಸಲಾಯಿತು.
ಪ್ರವೀಣ, ಚೂರ್ ಸೈಡ್, ಪ್ರವೀಣ, ಚೂರ್ ಸೈಡ್. भारत माता की, अयोध्यापति प्रभु श्री रामचंद्र महाराज की जय। श्री राम जय श्री राम। वंदे वंदे।